ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಪ್ರತಿ ಹೆಣ್ಣು ಮಕ್ಕಳು ಗಮನಿಸಲೇಬೇಕಾಗಿರುವಂಥ ವಿಡಿಯೋ ಅದು. ಒಂದಷ್ಟು ಜನರಲ್ಲಿ ಜಾಗೃತಿ ಮೂಡಲಿ, ಎಚ್ಚೆತ್ತುಕೊಳ್ಳಿ, ಒಂದಷ್ಟು ಜನರಿಗೆ ಎಚ್ಚರಿಕೆಯ ಪಾಠ ಆಗಲಿ ಎನ್ನುವ ಕಾರಣಕ್ಕಾಗಿ ಈ ಸಂಗತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಹೆಣ್ಣು ಮಕ್ಕಳೇ, ನಿಮ್ಮ ಹಿಂದೆ ಯಾರಾದರೂ ಪ್ರೀತಿ ಪ್ರೇಮ ಅಂತ ಸುತ್ತೋದಿಕ್ಕೆ ಶುರು ಮಾಡಿಕೊಂಡ್ರೆ ಅಥವಾ ಪ್ರೀತಿ ಪ್ರೇಮ ಅಂತ ಹಿಂಬಾಲಿಸೋಕೆ ಶುರು ಮಾಡಿಕೊಂಡ್ರೆ ಅವರ ಬಲೆಗೆ ಬೀಳೋಕ್ಕೂ ಮುನ್ನ 100 ಬಾರಿ ಯೋಚನೆ ಮಾಡಿ. ಕಾರಣ, ಎಲ್ಲರದ್ದು ಪರಿಶುದ್ಧವಾದಂಥ ಪ್ರೀತಿ ಪ್ರೇಮ ಆಗಿರೋದಿಲ್ಲ. ಒಂದಷ್ಟು ಮಂದಿ ತಲೆಯಲ್ಲಿ ಯಾವುದೋ ಯೋಚನೆಯನ್ನ ಇಟ್ಕೊಂಡು ಯಾವುದೋ ಲಾಭದ ಆಲೋಚನೆಯಲ್ಲಿ ನಿಮ್ಮ ಹಿಂದೆ ಬಿದ್ದಿರಬಹುದು. ಅದನ್ನ ದಯವಿಟ್ಟು ನೀವು ತಿಳ್ಕೊಳ್ಳಿ. ಇಲ್ಲ ಅಂತಾದ್ರೆ ನಿಮ್ಮ ಬದುಕು ನರಕ ಆಗಿಬಿಡುತ್ತೆ. ಹುಬ್ಬಳ್ಳಿಯ neha Hiremath ಪ್ರಕರಣವನ್ನೇ ನಾವು ತೆಗೆದುಕೊಂಡ್ರೆ ಆ ವ್ಯಕ್ತಿ fayaz ಎನ್ನುವಂಥ ರಾಕ್ಷಸ ಎಂತಹ ರಾಕ್ಷಸಿ ಮನಸ್ಥಿತಿಯನ್ನ ಹೊಂದಿದ್ದ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ಪ್ರೀತಿಸಿದವರು ಪ್ರಾಣ ತೆಗೆಯುವಂಥ ಯೋಚನೆಯನ್ನ ಯಾವತ್ತೂ ಕೂಡ ಮಾಡೋದಿಲ್ಲ. ಆದ್ರೆ ಆತ ಪ್ರಾಣ ತೆಗೆದು ಬಿಟ್ಟ. ಇಂತಹ ಸಾಲು ಸಾಲು ಪ್ರಕರಣಗಳಿಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೇವೆ. ಯಾಕೆ ಇಷ್ಟೆಲ್ಲ ವಿಚಾರವನ್ನ ಪ್ರಸ್ತಾಪ ಮಾಡಿದೆ ಅಂದ್ರೆ, ನಮ್ಮ ರಾಜ್ಯದಲ್ಲಿ neha Hiremath ಪ್ರಕರಣ ಯಾವ ರೀತಿಯಾಗಿ ಸದ್ದು ಮಾಡ್ತಾ ಇದೆಯೋ, Madhya Pradesh guna ಜಿಲ್ಲೆಯಲ್ಲಿ ಅಂಥದ್ದೇ ಮತ್ತೊಂದು ಪ್ರಕರಣ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ಅಲ್ಲಿ ಏನು ಮಾಡಿದ್ದ ಆತ ಅಂದ್ರೆ, ಲಾಭದ ಉದ್ದೇಶದಿಂದ ಓರ್ವ ಹೆಣ್ಣು ಮಗಳನ್ನ ayan pathan ಎನ್ನುವಂಥ ವ್ಯಕ್ತಿ, ಆತ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥವನು, ಆ ಹೆಣ್ಣು ಮಗಳು ಹಿಂದೂ ಸಮುದಾಯಕ್ಕೆ ಸೇರಿದಂಥವಳು. ಇಲ್ಲಿ ಜಾತಿ ಧರ್ಮ ಮುಖ್ಯ ಆಗೋದಿಲ್ಲ. ಇಂತಹ ಜಾತಿಯವರು ಇಂತಹ ಧರ್ಮದವರೇ ಇಂತಹ ಕೃತ್ಯವನ್ನು ಎಸಗ್ತಾರೆ ಅಂತಲ್ಲ. ಆದರೂ ಆ ವಿಚಾರವನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಲೇಬೇಕಾಗಿದೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಆ ವಿಚಾರ ಇದೀಗ ಸದ್ದು ಮಾಡ್ತಾ ಇದೆ. ಆತ ಲಾಭದ ಉದ್ದೇಶದಿಂದ ಆಕೆಯನ್ನ ತನ್ನ ಬಲೆಗೆ ಬೀಳಿಸ್ಕೊಳ್ತಾನೆ. ಆಕೆ ಯಾವುದೋ ಒಂದು ವಿಚಾರದಲ್ಲಿ ಒಪ್ಪಿಗೆಯನ್ನ ಸೂಚಿಸದೇ ಇದ್ದ ಸಂದರ್ಭದಲ್ಲಿ ಒಂದು ತಿಂಗಳ ಕಾಲ ಆಕೆಯನ್ನ ಒತ್ತೆಯಾಳಾಗಿ ಇಡಿಸಿಕೊಂಡು ನಿರಂತರವಾಗಿ ಆಕೆಗೆ ಹಿಂಸೆ ಕೊಟ್ಟಿದ್ದಾನೆ. ಆಕೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡಿದ್ದಾನೆ. ಏನೇನು ಹಿಂಸೆ ಕೊಟ್ಟಿದ್ದ ಅಂತ ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಂಡ್ರೆ ನಿಮ್ಮೆಲ್ರಿಗೂ ಕೂಡ ರಕ್ತ ಕುದಿಯುತ್ತೆ. ಅಂತಿಮವಾಗಿ ಆತ ಇಂಥ ಕೃತ್ಯವನ್ನ ಎಸಗ್ತಾ ಇದ್ದ ಹಾಗೆ ಮಧ್ಯಪ್ರದೇಶ ಸರ್ಕಾರ ಕಠಿಣವಾದಂಥ ಕ್ರಮವನ್ನು ತೆಗೆದುಕೊಂಡಿದೆ. ಆತನ ಮನೆಯನ್ನ ಬುಲ್ಡೋಜರ್ ಬಳಸಿ ಉಡೀಸ್ ಮಾಡಲಾಗಿದೆ. ಸರ್ಕಾರ ಈಗ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ಇದು ಮೊದಲ ಹೆಜ್ಜೆ ಅಷ್ಟೇ, ಮುಂದಿನ ಹಂತದಲ್ಲಿ ಇನ್ನಷ್ಟು ಕಠಿಣ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ. ನಮ್ಮಲ್ಲಿ fayaz ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎನ್ಕೌಂಟರ್ ಮಾಡಬೇಕು ಅಂತ ಹೇಗೆ ಒತ್ತಾಯ ಜಾಸ್ತಿ ಆಗ್ತಿದೆಯೋ, ಅಲ್ಲಿ ayan pathan ಎನ್ಕೌಂಟರ್ ಮಾಡಿ ಮುಗಿಸಿ ಎನ್ನುವಂತ ಒತ್ತಾಯವೂ ಕೂಡ ಜಾಸ್ತಿ ಆಗ್ತಾ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ನಾನು ಆಗ್ಲೇ ಹೇಳಿದ ಹಾಗೆ ಘಟನೆ ನಡೆದಿದ್ದು Madhya Pradesh guna ಜಿಲ್ಲೆಯ ಒಂದು ಭಾಗದಲ್ಲಿ. ಆತನ ಹೆಸರು ayan pathan ಅಂತ. ಆತ ಕೂಲಿ ಕೆಲಸವನ್ನ ಮಾಡ್ಕೊಂಡಿದ್ದಂಥವನು. ಪಕ್ಕದ ಮನೆಯಲ್ಲಿ 23 ವರ್ಷದ ಯುವತಿಯೊಬ್ಳು ಇರ್ತಾಳೆ. ಈತ ಮುಸ್ಲಿಂ ಸಮುದಾಯಕ್ಕೆ ಸೇರಿದ್ರೆ ಆಕೆ ಹಿಂದೂ ಸಮುದಾಯಕ್ಕೆ ಸೇರಿದಂತ ಹೆಣ್ಣು ಮಗಳು.
ಆಕೆಗೆ ತಂದೆ ಇರ್ತಾರೆ. ತಂದೆ ಸ್ವಲ್ಪ ವರ್ಷಗಳ ಹಿಂದೆ ಅಷ್ಟೇ ತೀರ್ಕೊಳ್ತಾರೆ. ತೀರ್ಕೊಂಡ ಆದ ಬಳಿಕ ತಾಯಿ ಮಗಳು ಇಬ್ಬರೇ ಮನೆಯಲ್ಲಿ ಇರ್ತಾರೆ. ಅವರಿಗೆ ಸಾಧಾರಣವಾದಂಥ ಆಸ್ತಿ ಪಾಸ್ತಿ ಎಲ್ಲವೂ ಕೂಡ ಇರುತ್ತೆ, ಒಳ್ಳೆದೊಂದು ಮನೆಯೂ ಕೂಡ ಇರುತ್ತೆ. ಹೀಗಾಗಿ ayan pathan ಆ ತಾಯಿಯ ಆಸ್ತಿಯ ಮೇಲೆ ಕಣ್ಣು ಹಾಕ್ತಾನೆ. ಹೇಗೋ ಇರೋದು ತಾಯಿ ಮಗಳು ಮಾತ್ರ, ಆಸ್ತಿಯನ್ನ ಹೇಗಾದ್ರೂ ಮಾಡಿ ನಾನು ಲಪಟಾಯಿಸಿಕೊಂಡು ಬಿಡಬಹುದು ಅಂತ. ಹೀಗಾಗಿ ಆತ ಮೊದಲು ಸ್ಕೆಚ್ ಹಾಕಿದ್ದೇನಪ್ಪಾ ಅಂದ್ರೆ, ಆ 23 ವರ್ಷದ ಹೆಣ್ಮಗಳನ್ನ ಪ್ರೀತಿ ಪ್ರೇಮದ ಹೆಸರಲ್ಲಿ ನನ್ನ ಬಲೆಗೆ ಬೀಳಿಸ್ಕೊಳ್ಬೇಕು, ಅದಾದ ಬಳಿಕ ಏನಾದ್ರೂ ಮಾಡಿ ಆ ಆಸ್ತಿಯನ್ನ ನಾನು ಬುಟ್ಟಿಗೆ ಹಾಕೊಳ್ಬೇಕು ಅಂತ. ಅದೇ ಪ್ರಕಾರವಾಗಿ ಆ 23 ವರ್ಷದ ಹೆಣ್ಮಗಳನ್ನ ಪ್ರೀತಿ ಪ್ರೇಮ ಅಂತ ನಾಟಕ ಆಡಿ ಹಿಂದೆ ಸುತ್ತಿ ಸುತ್ತಿ ಏನೇನೋ ಒಂದಷ್ಟು ಕುತಂತ್ರವನ್ನ ಹೆಣೆದು ಆಕೆಯನ್ನ ತನ್ನ ಬಲೆಗೆ ಬೀಳಿಸ್ಕೊಂಡು ಬಿಡ್ತಾನೆ. ಅದಾದ ಬಳಿಕ ಇಬ್ಬರು ಕೂಡ ಪರಸ್ಪರ ಪ್ರೀತಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅದೇ ಪ್ರೀತಿಯ ನೆಪದಲ್ಲಿ ಆಕೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಆತ ಬಳಸ್ಕೊಳ್ತಾನೆ. ನಾನು ಬಾಯಿ ಬಿಟ್ಟು ಹೇಳಬೇಕಾಗಿದೆ, ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಒಮ್ಮೆ ಆತ ಈ ಆಸ್ತಿಯ ವಿಚಾರವನ್ನ ಪ್ರಸ್ತಾಪ ಮಾಡ್ತಾನೆ. ನಿನ್ನ ಮದುವೆ ಆಗ್ತೀನಿ ನಾನು, ನಿನ್ನ ಮನೆಯ ಆಸ್ತಿ, ನಿನ್ನ ಮನೆ ಎಲ್ಲವನ್ನೂ ಕೂಡ ಈಗಲೇ ನನ್ನ ಹೆಸರಿಗೆ ಬರ್ಕೊಡ್ಬೇಕು, ನಿನ್ನ ತಾಯಿ ಹತ್ರ ಈ ವಿಚಾರವನ್ನ ಹೇಳಬೇಕು, ಇಲ್ಲ ಅಂತಾದ್ರೆ ನಾನು ಮನುಷ್ಯ ಆಗಿರೋದಿಲ್ಲ ಅಂತ ಹೇಳಿ ಆತ ಹೇಳೋದಕ್ಕೆ ಶುರು ಮಾಡ್ಕೊಳ್ತಾನೆ. ಆಗ 23 ವರ್ಷದ ಯುವತಿ ಹೇಳ್ತಾಳೆ, ನೀ ನನ್ನ ಆಸ್ತಿ ಪಾಸ್ತಿಯನ್ನ ನೋಡಿ ಪ್ರೀತಿಸಿದ್ಯಾ ಅಂತಾದ್ರೆ ನನಗೆ ಈ ಪ್ರೀತಿಯ ಅವಶ್ಯಕತೆಯೇ ಇಲ್ಲ, ಯಾವುದೇ ಕಾರಣಕ್ಕೂ ಆಸ್ತಿ ಪಾಸ್ತಿ ಬರ್ಕೊಡೋದಿಲ್ಲ ಅಂತ ಆಕೆ ಹಠ ಹಿಡಿದು ಕುಳಿತುಕೊಂಡು ಬಿಡ್ತಾಳೆ. ಜೊತೆಗೆ ನಾನು ಮನೆಗೆ ಹೋಗಿಯೂ ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡೋದಿಲ್ಲ ಅಂತ. ಅಲ್ಲಿಗೆ ಈ ayan pathan ರಾಕ್ಷಸನಾಗ್ತಾನೆ. ಆತನ ಉದ್ದೇಶ ಇದ್ದಿದ್ದೆ ಆಸ್ತಿ ಲಪಟಾಯಿಸೋದು. ಯಾವಾಗ ಆಸ್ತಿಯನ್ನು ಲಪಟಾಯಿಸೋದಿಕ್ಕೆ ಅವಕಾಶ ಸಿಗೋದಿಲ್ವೋ ಅಥವಾ ಆಕೆ ಅಡ್ಡ ಬರ್ತಾಳೋ ಆಕೆಗೆ ಏನಾದ್ರೂ ಒಂದು ಗತಿ ಕಾಣಿಸ್ಬೇಕು ಅಂತ ಪ್ಲಾನ್ ಮಾಡ್ತಾನೆ. ಆತ ಮೊದಲು ಮಾಡಿದ್ದೇನಪ್ಪಾ ಅಂದ್ರೆ, ಆಕೆಯನ್ನ ಸೀದಾ ಒಂದು ಕೊಠಡಿಗೆ ಕರ್ಕೊಂಡು ಹೋಗಿ ಅಲ್ಲಿ ಕೂಡ ಹಾಕಿ ಬಿಡ್ತಾನೆ. ಅಲ್ಲಿ ನಿರಂತರವಾಗಿ ಆಕೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾನೆ, ದೌರ್ಜನ್ಯವನ್ನ ಎಸಗ್ತಾನೆ. ಅದು ಒಂದು ಹಂತ. ಅದಾದ ಬಳಿಕ ಆತ ಏನೇನು ಮಾಡ್ತಾನೆ, ಎಂತೆಂಥ ಚಿತ್ರಹಿಂಸೆ ಕೊಡ್ತಾನೆ ಅಂದ್ರೆ, ಆ ಯುವತಿಗೆ ನಿರಂತರವಾಗಿ ಬೆಲ್ಟ್ನಲ್ಲಿ ಹೊಡಿತಾ ಇರ್ತಾನೆ. ಅಷ್ಟು ಮಾತ್ರ ಅಲ್ಲ, ಆಕೆಯ ಕಣ್ಣಿಗೆ ಹಾಗೆ ಆಕೆಯ ಖಾಸಗಿ ಭಾಗಕ್ಕೆ, ನಿಮಗೆ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ, ಖಾಸಗಿ ಭಾಗಕ್ಕೆ ಖಾರದ ಪುಡಿಯನ್ನ ಎರಚಿದ್ದಾನೆ ಈ ರಾಕ್ಷಸ. ಈ ಖಾರದ ಪುಡಿ ಎರಚಿದ ಸಂದರ್ಭದಲ್ಲಿ ಕಿರಿಚ್ಕೊಳ್ಬಾರ್ದು ಎನ್ನುವ ಕಾರಣಕ್ಕಾಗಿ ಒಂದು ಪ್ಲಾಸ್ಟಿಕ್ ಟೇಪಿಗೆ ಫೆವಿಕ್ವಿಕ್ ಅನ್ನ ಅಂಟಿಸಿ, ಆ ಫೆವಿಕ್ವಿಕ್ ಹಾಗೆ ಪ್ಲಾಸ್ಟಿಕ್ ಟೇಪ್ ಇರುತ್ತಲ್ಲ, ಅದನ್ನ ಆಕೆಯ ಬಾಯಿಗೆ ಅಂಟಿಸ್ಬಿಟ್ಟಿದ್ದಾನೆ. ಕಂಪ್ಲೀಟ್ ಆಗಿ ಬಾಯಿಗೆ ಅಂಟಿಸಿ ನಿರಂತರವಾಗಿ ಆಕೆಗೆ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾನೆ. ಹಾಗಾಗಿ ಆತ ಅದು ಹೇಗೋ ಊಟವನ್ನ ಕೊಡ್ತಾ ಇದ್ದಂತೆ, ಮತ್ತೆ ಆ ಫೆವಿಕ್ವಿಕ್, ಆ ಟೇಪಿಗೆ ಫೆವಿಕ್ವಿಕ್ ಅನ್ನ ಒಮ್ಮೆ ಬಾಯಿಗೆ ಅಂಟಿಸಿ ಅದನ್ನು ಮತ್ತೆ ಕಿತ್ತು ಮತ್ತೆ ಅಂಟಿಸ್ತಾ ಇದ್ರೆ ಅದು ಹೇಗಾಗಬಹುದು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಒಂದು ತಿಂಗಳು ಈ ರೀತಿಯಾಗಿ ಚಿತ್ರಹಿಂಸೆ ಕೊಟ್ಟಿದ್ದಾನೆ. ಆಕೆಯ ತಾಯಿ ಮಗಳು ಎಲ್ಲಿ ಹೋದ್ಲು ಅಂತ ಹುಡುಕಿ ಸಾಕಾಗಿ ದೂರು ಕೊಟ್ಟು ಪೊಲೀಸರು ಕೂಡ ಹುಡುಕ್ತಾರೆ, ಎಲ್ಲಿ ಹೋದ್ರು ಮಗಳು ಕೂಡ ಸಿಗೋದಿಲ್ಲ.
ಅವರು ನೋಡೋಣ ಅಂತೇಳಿ ಆ ಪ್ರೋಸೆಸ್ ಎಲ್ಲವೂ ಕೂಡ ಒಂದು ಕಡೆಯಿಂದ ಸಾಗ್ತಾ ಇತ್ತು, ಮತ್ತೊಂದು ಕಡೆಯಿಂದ ಈ ರೀತಿಯಾಗಿ ಆತ ನಿರಂತರವಾಗಿ ಚಿತ್ರ.ಹಿಂಸೆ ಕೊಟ್ಟಿದ್ದಾನೆ. ಇದನ್ನು ತಡ್ಕೊಳ್ಳೋಕೆ ಸಾಧ್ಯ ಆಗದೆ ಆ ಯುವತಿ ಹೇಗೋ ಒಂದು ದಿನ ತಪ್ಪಿಸ್ಕೊಂಡು ಬಂದು ತಾಯಿಗೆ ವಿಚಾರವನ್ನ ತಿಳಿಸಿ ಪೊಲೀಸರಿಗೂ ಕೂಡ ವಿಚಾರವನ್ನ ತಿಳಿಸ್ತಾರೆ. ತಕ್ಷಣವೇ ಆಕೆಯನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆಕೆ ಸ್ಥಿತಿ ಹೇಗಾಗಿದೆ ಗೊತ್ತಾ? ಆಕೆಯ ಒಂದು ಕಣ್ಣು ಕಂಪ್ಲೀಟ್ ದೃಷ್ಟಿ ಕಳ್ಕೊಂಡಿದೆ. ದೃಷ್ಟಿ ಬರೆಸೋದಿಕ್ಕೆ 10% ಮಾತ್ರ ಸಾಧ್ಯ ಅಂತ ವೈದ್ಯರು ಹೇಳ್ತಿದ್ದಾರೆ. ಆಕೆಯ ತುಟಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಆ ಫೆವಿಕ್ವಿಕ್ನಿಂದಾಗಿ ಊದ್ ಹೋಗ್ಬಿಟ್ಟಿದೆ. ದೇಹದ ಎಲ್ಲಾ ಭಾಗದಲ್ಲೂ ಕೂಡ ಗಾಯ ಆಗಿದೆ. ದೇಹದ ಒಂದಷ್ಟು ಭಾಗ ಖಾರದ ಪುಡಿಯಿಂದಾಗಿ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗಿಬಿಟ್ಟಿದೆ. ಆಕೆ ಸುಧಾರಿಸ್ಕೊಳ್ಳೋದಕ್ಕೆ ಅಥವಾ ಆಕೆ ಒಂದು ಹಂತಕ್ಕೆ ರಿಕವರಿ ಆಗೋದಕ್ಕೆ, ದೃಷ್ಟಿಯಂತೂ ಹೋಯ್ತು, ಆಕೆ ಸುಧಾರಿಸ್ಕೊಳ್ಳೋದಕ್ಕೆ ಅದು ಎಷ್ಟೋ ತಿಂಗಳು ಬೇಕು ಎನ್ನುವಂಥ ಮಾತನ್ನ ಇದೀಗ ವೈದ್ಯರು ಹೇಳ್ತಾ ಇದ್ದಾರೆ. ಅಂತಿಮವಾಗಿ ಆ ರಾಕ್ಷಸನನ್ನ ಅರೆಸ್ಟ್ ಮಾಡಲಾಗಿದೆ. ಅರೆಸ್ಟ್ ಮಾಡಾದ ಬಳಿಕ ಮಧ್ಯಪ್ರದೇಶ ಸರ್ಕಾರ ಆತನಿಗೆ ಪಾಠ ಕಲಿಸಲೇಬೇಕು ಅನ್ನುವ ಕಾರಣಕ್ಕಾಗಿ ಮೊದಲ ಹೆಜ್ಜೆಯನ್ನ ಇಟ್ಟಿದೆ. ನಮಗೆ ತುಂಬಾ ಸಂದರ್ಭದಲ್ಲಿ ಅನ್ಸುತ್ತೆ, ಇಂಥ ಹೆಜ್ಜೆಯನ್ನ ಇಟ್ಟಾಗ ಆತ ತಪ್ಪು ಮಾಡಿದ್ದ, ಆತನ ಮನೆಯನ್ನ ಪುಡಿ ಮಾಡಿಬಿಟ್ರೆ ಅಪ್ಪ ಅಮ್ಮ ಎಲ್ಲಿಗೆ ಹೋಗ್ಬೇಕು, ಅಪ್ಪ ಅಮ್ಮ ಏನ್ ತಪ್ಪು ಮಾಡಿದ್ರೆ ಹಾಗೆ ಹೀಗೆ ಅನ್ಸುತ್ತೆ. ಆದ್ರೆ ಇಂತಹ ಕ್ರಮ ತೆಗೆದುಕೊಳ್ಳದೆ ಇನ್ ಯಾವ ಕ್ರಮ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಹೇಳಿ? ಇಂಥವೇನಾದ್ರೂ ಮಾಡಿದ್ರೆ ಮಾತ್ರ ಇನ್ನೊಂದಷ್ಟು ಜನ ಎಚ್ಚೆತ್ಕೊಳ್ತಾರೆ, ನನ್ನಿಂದಾಗಿ ನನ್ನ ತಂದೆ ತಾಯಿಗೆ ಸಮಸ್ಯೆ ಆಗ್ಬೋದು, ನನ್ನ ಕುಟುಂಬಕ್ಕೆ ಸಮಸ್ಯೆ ಆಗಬಹುದು ಅಂತ. ಇಲ್ಲ ಅಂತಾದ್ರೆ ಇಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಸದ್ಯ ಆತನ ಮನೆಯನ್ನ ಬುಲ್ಡೋಜರ್ ಮೂಲಕ ಉಡೀಸ್ ಮಾಡಲಾಗಿದೆ, ಧ್ವಂಸ ಮಾಡಲಾಗಿದೆ. ಹಾಗೆ ಮಧ್ಯಪ್ರದೇಶ ಸರ್ಕಾರ ಹೇಳ್ತಾ ಇದೆ, ಸದ್ಯದಲ್ಲೇ ನಾವು ಇನ್ನೊಂದು ಕಠಿಣ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ. ಏನು ಕ್ರಮ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ತಕ್ಷಣಕ್ಕಂತೂ ಆತನಿಗೆ ಪಾಠ ಕಲಿಸುವಂತ ಕೆಲಸವನ್ನ ಮಾಡಲಾಗಿದೆ. ಇಂಥದ್ದೇ ಪಾಠ ಎಲ್ಲ ಕಡೆಗಳಲ್ಲೂ ಕೂಡ ಕಲಿಸಲೇಬೇಕಾಗತ್ತೆ. ಇಲ್ಲ ಅಂತಾದ್ರೆ ಇಂತಹ ದುಷ್ಟರ ಸಂಖ್ಯೆ, ಇಂತಹ ರಾಕ್ಷಸರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗುತ್ತೆ. ಹೆಣ್ಣು ಹೆತ್ತಂಥವರು ಮನೆಯಿಂದ ಹೆಣ್ಮಕ್ಳನ್ನ ಹೊರಗಡೆ ಕಳಿಸೋದಕ್ಕೆ 100 ಬಾರಿ ಯೋಚನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ರಾಕ್ಷಸ ಸಂತತಿಗಳ ಸಂಖ್ಯೆ ಹೀಗೆ ಬೆಳೀತಾ ಹೋಗುತ್ತೆ. ಏನಾದ್ರೂ ಮಾಡಿ ಇವರ ಬಾಲವನ್ನ ಕಟ್ ಮಾಡಿಲ್ಲ ಅಂದ್ರೆ ಬಹಳ ಕಷ್ಟ ಇದೆ. ಇದು ಮಧ್ಯಪ್ರದೇಶದ ಘಟನೆ. ಒಂದು ಜನರಿಗೆ ಎಚ್ಚರಿಕೆಯ ಪಾಠ ಆಗಲಿ ಎನ್ನುವ ಕಾರಣಕ್ಕಾಗಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಧನ್ಯವಾದ ಬಂಧುಗಳೇ, ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.